ಲಕುಮಿ ವಾಸುದೇವಗೆ. ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಾಗೆ, ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಾಗೆ, ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜ ವದನೆ ನೀನು, ರಮಣ ಮತ್ಸ್ಯ ಕಠಿಣ ಕಾಯ ಸೂಕರಾಸ್ಯನು. ಕಮಲಗಂಧಿ ಕೋಮಲಾಂಗಿ ಸುಂದರಾಬ್ಜ ವದನೆ ನೀನು, ರಮಣ ಮತ್ಸ್ಯ ಕಠಿಣ ಕಾಯ ಸೂಕರಾಸ್ಯನು. ರಮಣೀಯ ಸ್ವರೂಪಿ ನೀನು, ಅಮಿತ ಘೋರ ರೂಪನವನು. ರಮಣೀಯ ಸ್ವರೂಪಿ ನೀನು, ಅಮಿತ ಘೋರ ರೂಪನವನು. ನಮಿ ಪರಿಷ್ಟದಾನಿ ನೀನು, ದಾನವ ಬೇಡುವವನಿಗೆ. ನಮಿ ಪರಿಷ್ಟದಾನಿ ನೀನು, ದಾನವ ಬೇಡುವವನಿಗೆ. ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಜಾಣೆ ರತ್ನಾಕರನ ಮಗಳು, ತಾನು ಶುದ್ಧ ಭೃಗುಜನವನು. ಆನಂದಾಬ್ಜ ಸದನೆ ನೀನು, ವನವಾಸಿಯವನು. ಜಾಣೆ ರತ್ನಾಕರನ ಮಗಳು, ತಾನು ಶುದ್ಧ ಭೃಗುಜನವನು. ಆನಂದಾಬ್ಜ ಸದನೆ ನೀನು, ವನವಾಸಿಯವನು. ಮಾನೆ ಪತಿವ್ರತೆಯು ನೀನು, ಜ್ಞಾನಯೋಷಿ ಕಾಮಿಯವನು. ಮಾನೆ ಪತಿವ್ರತೆಯು ನೀನು, ಜ್ಞಾನಯೋಷಿ ಕಾಮಿಯವನು. ಜ್ಞಾನ ಚಿತ್ರ ವಸನೆ ನೀನು, ಹೀನ ಚೈಲನಾದವನಿಗೆ. ಜ್ಞಾನ ಚಿತ್ರ ವಸನೆ ನೀನು, ಹೀನ ಚೈಲನಾದವನಿಗೆ.
ನೀಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಲಲಿತೆ ಚಾರುಶೀಲೆ ನೀನು ಕಲಕಿ ಕಲಹ ಪ್ರಿಯನು ಅವನು ಕುಲದ ಕುರುಹು ಇಲ್ಲ ಇನ್ನು ನೆಲೆಯು ಕಂಡಿಲ್ಲ. ಲಲಿತೆ ಚಾರುಶೀಲೆ ನೀನು ಕಲಕಿ ಕಲಹ ಪ್ರಿಯನು ಅವನು ಕುಲದ ಕುರುಹು ಇಲ್ಲ ಇನ್ನು ನೆಲೆಯು ಕಂಡಿಲ್ಲ. ಹಲವು ಕಾಲದವನು ಅವನ ಬಂಧು ಬಳಗ ನಿಷ್ಕಿಂಚನರು. ಹಲವು ಕಾಲದವನು ಅವನ ಬಂಧು ಬಳಗ ನಿಷ್ಕಿಂಚನರು. ಜಲದಿ ಆಲದೆಲೆಯ ಮೇಲೆ ಮಲಗಿ ಬೆರಳ ಸವಿದವನಿಗೆ. ಜಲದಿ ಆಲದೆಲೆಯ ಮೇಲೆ ಮಲಗಿ ಬೆರಳ ಸವಿದವನಿಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಅವನ ವಾರ್ತೆ ಕೇಳಿದವರು ವಲ್ಲರೋ ಸಂಸಾರವನ್ನು. ಅವನ ಮೂರ್ತಿ ನೋಡಿದವರು ಮನೆಯ ಧನವ ಬಿಡುವರು. ಅವನ ವಾರ್ತೆ ಕೇಳಿದವರು ವಲ್ಲರೋ ಸಂಸಾರವನ್ನು. ಅವನ ಮೂರ್ತಿ ನೋಡಿದವರು ಮನೆಯ ಧನವ ಬಿಡುವರು. ಅವನ ಪುರಕ್ಕೆ ಹೋದ ಜನರು ಒಮ್ಮಿಗನ್ನ ಹಿಂತಿರುಗರು. ಅವನ ಪುರಕ್ಕೆ ಹೋದ ಜನರು ಒಮ್ಮಿಗನ್ನ ಹಿಂತಿರುಗರು. ಅವನು ತಾನೇ ತನಯರನ್ನು ತನ್ನ ವಯವದಿಂದ ಪಡೆದವನಿಗೆ. ಅವನು ತಾನೇ ತನಯರನ್ನು ತನ್ನ ವಯವದಿಂದ ಪಡೆದವನಿಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಸ್ವರತ ಅನಪೇಕ್ಷ ಕಾಮಿ ನಿದ್ರಾಹೀನ ಅನಾಶನ ಸ್ವರುಷ ರೂಪ ಶಬ್ದ ವಾಚ್ಯ ಅಮಿತ ಭೋಕ್ತನು. ಸ್ವರತ ಅನಪೇಕ್ಷ ಕಾಮಿ ನಿದ್ರಾಹೀನ ಅನಾಶನ ಸ್ವರುಷ ರೂಪ ಶಬ್ದ ವಾಚ್ಯ ಅಮಿತ ಭೋಕ್ತನು. ಗುರು ಗೋಪಾಲ ವಿಠಲನು ನಿರುತ ತನ್ನ ವಕ್ಷದೋಳು. ಗುರು ಗೋಪಾಲ ವಿಠಲನು ನಿರುತ ತನ್ನ ವಕ್ಷದೋಳು ಅರಮನೆಯ ಮಾಡಿಟ್ಟು ನಿನಗೆ ಮರಳು ಮಾಡಿದ ಮಾಯಾವಿಗೆ, ಅರಮನೆಯ ಮಾಡಿಟ್ಟು ನಿನಗೆ ಮರಳು ಮಾಡಿದ ಮಾಯಾವಿಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಹಲವಂಗದವನ ಹವಣೆ ತಿಳಿದು ತಿಳಿದು ತಿಳಿಯದಾಗೆ ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ. ಒಲಿದೆಯಾತಕಮ್ಮ ಲಕುಮಿ ವಾಸುದೇವಗೆ.